COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ Max ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. Max ಸಿನಿಮಾ ಇದೇ ಡಿಸೆಂಬರ್ ಇಪ್ಪತ್ತ ಐದು ಬುಧವಾರದಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಈ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. ಈ ಸಿನಿಮಾದ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿತ್ತು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಕಿಚ್ಚ Sudeep ಅವರು ಎರಡು ವರ್ಷಗಳ ಬಳಿಕ ಸಿನಿಮಾವನ್ನ ಮಾಡ್ತಾ ಇರೋದು. ಎರಡು ವರ್ಷಗಳ ಬಳಿಕ ಅವರ ಸಿನಿಮಾ ಒಂದು ಚಿತ್ರಮಂದಿರಕ್ಕೆ ಕಾಲಿಟ್ಟಿರೋದು. ಹೀಗಾಗಿ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿತ್ತು. ಅದೇ ರೀತಿ ಈ ಸಿನಿಮಾ ಕೂಡ ಅಬ್ಬರಿಸಿ ಮೊಬ್ಬೆರೆದಿತ್ತು. ಒಂದು ರಾತ್ರಿಯಿಂದ ಬೆಳಗ್ಗೆ ಆಗುವಂತಹ ಒಂದು ಕಥಾಹಂದರವನ್ನ ಇಟ್ಟುಕೊಂಡು ಮಾಡಿರುವಂತಹ ಸಿನಿಮಾ ಅತ್ಯದ್ಭುತವಾಗಿದೆ. ಎಲ್ಲೂ ಕೂಡ ನಿಮಗೆ ಬೋರ್ ಅನಿಸೋದಿಲ್ಲ. ಆದ್ರೂ ಕೂಡ ಒಂದಿಷ್ಟು ಮಂದಿ ಈ ಸಿನಿಮಾದ ಬಗ್ಗೆ ಅಪಸ್ವರವನ್ನು ಎತ್ತುತ್ತಾರೆ, ಅದಿಲ್ಲ ಇದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಇರ್ಲಿ. ಆದ್ರೆ ಬಹುಪಾಲು ಮಂದಿ ಈ ಸಿನಿಮಾದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನೇ ಆಡ್ತಿದ್ದಾರೆ. ಟಿಕೆಟ್ ಅನ್ನ ಪಡ್ಕೊಂಡು ದುಡ್ಡು ಕೊಟ್ಟು ಸಿನಿಮಾವನ್ನ ವೀಕ್ಷಣೆ ಮಾಡುವವರಿಗೆ ಆ ಟೀಕೆ ಮಾಡುವಂತಹ ಎಲ್ಲ ಹಕ್ಕುಗಳಿವೆ. ಆದರೆ ಬೇಕಂತಲೇ ಟೀಕೆ ಮಾಡಬಾರ್ದು. ಒಂದಿಷ್ಟು ಮಂದಿ ಇದನ್ನೇ ಮಾಡ್ತಿದ್ದಾರೆ, ಸುಖ ಸುಮ್ಮನೆ ಟೀಕೆಯನ್ನ ಮಾಡ್ತಿದ್ದಾರೆ. ಅದವರವರ ವಿವೇಚನೆಗೆ ಬಿಟ್ಟಿರೋದು. ಇರ್ಲಿ, ಆ ವಿಚಾರವನ್ನು ಪಕ್ಕಕ್ಕಿಡೋಣ. ಹೀಗಿರ್ಬೇಕಾದ್ರೆ ಈ ಸಿನಿಮಾ ನೂರು ಕೋಟಿ ಕಲೆಕ್ಷನ್ ಮಾಡಿತಾ, ಎಷ್ಟು ಕೋಟಿ ಕಲೆಕ್ಷನ್ ಆಗಿದೆ, ಹೀಗೆ ಬಹುದೊಡ್ಡ ಚರ್ಚೆ ಸಾಮಾಜಿಕ ಜಾಲತಾಣಗಳೇ ನಡೀತಾ ಇದೆ. ಒಂದಿಷ್ಟು ಮಂದಿ ಇಲ್ಲಪ್ಪ ಈಗಾಗಲೇ ಈ ಸಿನಿಮಾ ನೂರು ಕೋಟಿ ಮಾಡಿದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಆದರೆ ಈ ಸಿನಿಮಾ ಇನ್ನೂ ಕೂಡ ಐವತ್ತು ಕೋಟಿಯನ್ನ ಕೂಡ ದಾಟಿಲ್ಲ. ಸಿನಿಮಾ ಬುಧವಾರ ರಿಲೀಸ್ ಆಗಿರೋದು, ಇವತ್ತು ಗುರುವಾರ, ಅಂದ್ರೆ ಎಂಟನೇ ದಿನ, ನಿನ್ನೆ ಎಂಟನೇ ದಿನ ಎಂಟನೇ ದಿನ ಆದ್ರೂ ಕೂಡ ಈ ಸಿನಿಮಾ ನೂರು ಕೋಟಿ ಬಿಟ್ಟಾಕಿ ಐವತ್ತು ಕೋಟಿ ಕಲೆಕ್ಷನ್ ಕೂಡ ಮಾಡಿಲ್ಲ. ಅದಕ್ಕೆ ಕಾರಣ ನಾನಾ ಅದಕ್ಕೆ ನಾನಾ ಕಾರಣ ಇರ್ಬೋದು. ಏನಂತ ಹೇಳಿದ್ರೆ, ಇತ್ತೀಚೆಗೆ ತೆಲುಗು ಸಿನಿಮಾ ಒಂದು ರಿಲೀಸ್ ಆಗಿತ್ತು. ಆ ಸಿನಿಮಾಗೆ ಇದ್ದಂಥ ಟಿಕೆಟ್ ದರ ಎಷ್ಟು? ಮಿನಿಮಮ್ ಆರ್ನೂರು ಏಳ್ನೂರು ರೂಪಾಯಿ ಕೂಡ ಇತ್ತು. ಆದರೆ Max ಸಿನಿಮಾಗೆ ಮ್ಯಾಕ್ಸಿಮಮ್ ಕೂಡ ಏಳ್ನೂರು ಇಲ್ಲ. ಹೀಗಾಗಿ ಸಿನಿಮಾದ ಕಲೆಕ್ಷನ್ ಹೆಚ್ಚು ಕಮ್ಮಿ ಆಗೋ ಸಹಜ. ನಾವಿಲ್ಲಿ ನೋಡಬೇಕಾಗಿರೋದು ಎಷ್ಟು ಮಂದಿ ಪ್ರೇಕ್ಷಕರು ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ ಅನ್ನೋದು ಅಷ್ಟೇ. ಟಿಕೆಟ್ ದರ ಟಿಕೆಟ್ ದರವನ್ನ ಇಟ್ಕೊಂಡು ಅದು ಎಂಥ ಸಿನಿಮಾ ಕೂಡ, ಅದು ಎಂಥ ತೋಪು ಸಿನಿಮಾ ಆದ್ರೂ ಕೂಡ ಅಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ, ಇಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲ ದಿನ ಆ ರೀತಿಯಾದಂಥ ನಿರೀಕ್ಷೆಗಳಿರುತ್ತೆ. ಇದೇ ಸಿನಿಮಾಗೆ ಆ ಯಾವುದು ಹೇಳಿದ್ನಲ್ಲ ತೆಲುಗು ಸಿನಿಮಾ ಅಂತ, ಆ ಸಿನಿಮಾಗಿದ್ದಂತೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಟಿಕೆಟ್ ಇಡ್ತಾ ಇದ್ರೆ ಮೊದಲ ದಿನನೇ ನೂರು ಕೋಟಿ ಕಲೆಕ್ಷನ್ ಮಾಡ್ತಿತ್ತೇನೋ ಗೊತ್ತಿಲ್ಲ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಒಟ್ಟಿನಲ್ಲಿ ಈ ಎಂಟು ದಿನಗಳಲ್ಲಿ ಈ ಸಿನಿಮಾ ಎಷ್ಟು ಕೋಟಿಯನ್ನ ಬಾಚಿಕೊಂಡಿದೆ ಎನ್ನುವ ಪ್ರಶ್ನೆ ಹಲವರಲ್ಲಿದೆ. ಒಂದೊಂದಾಗಿ ನೋಡೋಣ. ಮೊದಲ ದಿನ ಎಷ್ಟು, ಎರಡನೇ ದಿನ ಎಷ್ಟು, ನಿನ್ನೆ ಎಷ್ಟು, ಎಲ್ಲವನ್ನ ನೋಡೋಣ.
ಈ ಸಿನಿಮಾ ಮೊದಲ ದಿನ ಎಂಟು ಪಾಯಿಂಟ್ ಏಳು ಸೊನ್ನೆ ಕೋಟಿ ಕಲೆಕ್ಷನ್ ಮಾಡಿದ್ರೆ, ಎರಡನೇ ದಿನ ಅಂದ್ರೆ ಗುರುವಾರ ಮೂರು ಪಾಯಿಂಟ್ ಎಂಟು ಐದು ಕೋಟಿ, ಮೂರನೇ ದಿನ ಶುಕ್ರವಾರ ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಕೋಟಿ, ಇನ್ನು ನಾಲ್ಕನೇ ದಿನ ಶನಿವಾರ ಐದು ಕೋಟಿ, ಐದನೇ ದಿನ ಭಾನುವಾರ ಐದು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ, ಇನ್ನು ಆರನೇ ದಿನ ಸೋಮವಾರ ಎರಡು ಪಾಯಿಂಟ್ ನಾಲ್ಕು ಐದು ಕೋಟಿ. ಕಲೆಕ್ಷನ್ ಸ್ವಲ್ಪ ಡ್ರಾಪ್ ಆಯಿತು. ಇನ್ನು ಏಳನೇ ದಿನ ಮಂಗಳವಾರ ಒಂದು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ. ತುಂಬ ಅಂದರೆ ತುಂಬಾನೇ ಕಲೆಕ್ಷನ್ ಡ್ರಾಪ್ ಆಯಿತು. ಕಾರಣ ಹೊಸ ವರ್ಷದ ಸೆಲೆಬ್ರೇಷನ್ ಮೂವತ್ತೊಂದನೇ ತಾರೀಕು. ಎಲ್ಲರೂ ಕೂಡ ಕುಡಿಯೋದ್ರಲ್ಲಿ ಬ್ಯುಸಿಯಾಗಿದ್ದರು. ಬೆಳಗ್ಗೆ ನೋಡಿದರೆ ಎಲ್ಲಿ ಪಾರ್ಟಿ ಮಾಡೋಣ, ಎಲ್ಲೋಗೋಣ, ಇದೆ new year new year new year. ನಮಗೆ ನ್ಯೂ ಇಯರ್ ಇದಲ್ಲ, ಯುಗಾದಿ ಹಬ್ಬದೊಂದು. ಇದು ಸುಮ್ಮನೆ ಕುಡುಕರ ದಿನ ಅಷ್ಟೇ. ಇರಲಿ, ಇದರ ಬಗ್ಗೆ ಹೇಳೋದಕ್ಕೆ ಹೋದರೆ ಸಮಯ ವ್ಯರ್ಥ ಅಷ್ಟೆ. ಇನ್ನು ಎಂಟನೇ ದಿನ ನಿನ್ನೆ ನಾಲ್ಕು ಪಾಯಿಂಟ್ ಒಂದು ಐದು ಕೋಟಿ. ನಿನ್ನೆ ಯಾವ ರೀತಿ ಮುಖ್ಯ ಚಿತ್ರಮಂದಿರ ನರ್ತಕಿಯಲ್ಲಿ ಪ್ರೇಕ್ಷಕರು ಜಮಾಯಿಸಿದ್ರು, ಕಿಚ್ಚನ ಹವ ಯಾವ ರೀತಿ ಇತ್ತು, ಜನ ಜಾತ್ರೆ ಆಗಿತ್ತು ಅನ್ನೋದನ್ನು ನಿನ್ನೆ ಎಪಿಸೋಡ್ನಲ್ಲಿ ಹೇಳಿದ್ವಿ. ಕೇವಲ ನಿನ್ನೆ ನರ್ತಕಿ ಒಂದಷ್ಟೇ ಅಲ್ಲ, ಒಂದಿಷ್ಟು ಚಿತ್ರಮಂದಿರಗಳು ಹೌಸ್ಫುಲ್ ಬೋರ್ಡನ್ನು ಹಾಕೊಂಡು ಸಿನಿಮಾವನ್ನ ಪ್ರದರ್ಶನ ಮಾಡಿದ್ರು. ಇರಲಿ, ಈ ವಿಚಾರನ ಪಕ್ಕಕ್ಕಿಡೋಣ. ಒಟ್ಟಿನಲ್ಲಿ ಈ ಸಿನಿಮಾ ನೂರು ಕೋಟಿ ಕ್ಲಬ್ ಅನ್ನ ಸೇರಿಲ್ಲ. ಹಾಗಾದ್ರೆ ಈ ಸಿನಿಮಾ ಎಂಟು ದಿನದಲ್ಲಿ ಗಳಿಸಿದ್ದು ಎಷ್ಟು ಕೋಟಿ ಅಂತ ಕೇಳಿದ್ರೆ ಮೂವತ್ತ ಆರು ಪಾಯಿಂಟ್ ಐದು ಐದು ಕೋಟಿ, ಐವತ್ತು ಕೋಟಿಯನ್ನು ಕೂಡ ದಾಟಿಲ್ಲ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಅಬ್ಬರಿಸಿ ಬೊಬ್ಬೆರೆಯಲ್ಲಿ ಈ ಸಿನಿಮಾ ಅತಿ ಶೀಘ್ರದಲ್ಲೇ ನೂರು ಕೋಟಿ ಕ್ಲಬ್ ಸೇರ್ಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.